ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತಗಳು ಹೆಚ್ಚಾಗುತ್ತಿರುವ ಬಗ್ಗೆ ಜನತೆ ಆತಂಕ ಪಡುತ್ತಿದ್ದಾರೆ. ಫ್ಲೈಓವರ್ ನಿರ್ಮಾಣವಾದ ಬಳಿಕ ತೊಕ್ಕೋಟು ಜಂಕ್ಷನ್ನಲ್ಲಿ ವ್ಯಾಪಾರ ವಹಿವಾಟು ಕಡಿಮೆಯಾಗುತ್ತಿದೆ ಎನ್ನಲಾಗಿದ್ದು, ಕಲ್ಲಾಪು ಪ್ರದೇಶದಲ್ಲಿ ಅಂಗಡಿ ಮುಂಗಟ್ಟುಗಳ ಸಂಖ್ಯೆ ಹೆಚ್ಚುತ್ತಿದೆ. ಜೊತೆಗೆ ಇಲ್ಲಿನ ಯೂ ಟರ್ನ್ ಅಪಾಯಕಾರಿಯಾಗಿದ್ದು, ಪಾದಾಚಾರಿಗಳು ರಸ್ತೆ ದಾಟಲು ಪರಿಪಾಟಲು ಪಡುತ್ತಿದ್ದಾರೆ. ಅಪಘಾತಗಳು ಹೆಚ್ಚಾಗುತ್ತಿದೆ ಎಂದು ಸ್ಥಳೀಯರು ಪತ್ರಿಕಾಗೋಷ್ಠಿಯಲ್ಲಿ ಇತ್ತೀಚೆಗೆ ಆರೋಪಿಸಿದ್ದರು. ಇಲ್ಲಿ ಅಂಡರ್ ಪಾಸ್ ಅಥವಾ ಸ್ಕೈವಾಕ್ ನಿರ್ಮಾಣವಾಗಬೇಕೆಂದು ಆಗ್ರಹಿಸಿದ್ದರು.
ಕಳೆದ ಎರಡು ತಿಂಗಳಿಂದ ನಾವು ಇದರ ಬಗ್ಗೆ ಮೌಖಿ ಮೌಖಿಕವಾಗಿ ಇದರ ಇದಕ್ಕೆ ಸಂಬಂಧಪಟ್ಟವರೊಂದಿಗೆ ನಾವು ಸಂಪರ್ಕದಲ್ಲಿದ್ದೇವೆ. ಆದರೆ ಯಾವುದೇ ಪರಿಹಾರ ಸಿಗಲಿಲ್ಲ. ನಾವು ಕಳೆದ ಕೆಲವು ದಿನಗಳ ಮುಂಚೆ ಎ ಸಿ ಪಿ ಅವರನ್ನು ಭೇಟಿಯಾದಾಗ ಅಲ್ಲಿಯ ಅಲ್ಲಿಯ ಪರಿಸ್ಥಿತಿಯ ಬಗ್ಗೆ ಮನವರಿಕೆ ಮಾಡಿದಾಗ ಈಗಾಗಲೇ ಒಂದು ಪೊಲೀಸಲ್ಲಿ ಇದ್ದಾರೆ, ಇನ್ನೊಬ್ಬರನ್ನು ಹಾಕ್ತೇನೆ ಅಂತ ಹೇಳಿ ಕಳೆದ ಕೆಲವು ದಿನಗಳಿಂದ ನಾವು ಪೊಲೀಸರನ್ನು ಅಲ್ಲಿ ಕಂಡಿದ್ದೇವೆ, ಎರಡು ಇಬ್ಬರನ್ನು. ಆದರೆ ಈಗ ಮತ್ತೆ ಅದೇ ಒಬ್ಬರಿಂದಲೇ ಅಲ್ಲಿ ಒಬ್ಬರು ಪೊಲೀಸ್ ಮಾತ್ರ ಇರ್ತಾರೆ, ಅವರು ನಿರಂತರವಾಗಿ ಇರ್ತಾ ಇರುವುದಿಲ್ಲ ಅಲ್ಲಿ. ಮತ್ತು ಅದು ಒಂದು ಶಾಶ್ವತವಾದ ಪರಿಹಾರ ಅಂತ ಕಾಣ್ತಾನೂ ಇಲ್ಲ. ಯಾಕೆಂದ್ರೆ ಒಂದೇ ಅಲ್ಲಿ ಕ್ರಾಸಿಂಗ್ ಇದೆ, ಆ ಕ್ರಾಸಿಂಗ್ ನಲ್ಲಿ ವೆಹಿಕಲ್ ಎಲ್ಲ ವೆಹಿಕಲ್ಗಳು ಅಲ್ಲಿಯೇ ಕ್ರಾಸ್ ಆಗಬೇಕು. ಅದೇ ರೀತಿ ಜನರು ಕೂಡ ಅಲ್ಲಿಯೇ ಕ್ರಾಸ್ ಆಗಬೇಕು. ಯಾವುದೇ ಒಂದು ಸಿಗ್ನಲ್ ಕೂಡ ಇಲ್ಲ. ಅಟ್ಲೀಸ್ಟ್ ಅದರಲ್ಲದೆ ಅಲ್ಲಿಯ ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಕೂಡ ಅದೇ ಕ್ರಾಸಿಂಗ್ ನಲ್ಲಿ ಬಸ್ ನಿಲ್ತದೆ, ಎರಡು ಬದಿಯಲ್ಲಿ ಕೂಡ ಎರಡು ಬದಿಯಲ್ಲಿ ಕೂಡ ಅದೇ ಸ್ಥಳದಲ್ಲಿ ಬಸ್ ನಿಲ್ತದೆ. ಕೆಲವೊಮ್ಮೆ ಬಸ್ ನಿಲ್ಲುವಾಗ ಈಚೆಯಿಂದ ಹೋಗುವ ವೆಹಿಕಲ್ಗೆ ಅಲ್ಲಿ ಕಟ್ ಮಾಡಿ ಹೋಗ್ಲಿಕ್ಕೆ ಆಗೋದಿಲ್ಲ, ವೆಹಿಕಲ್ ಪುನಃ ನಿಲ್ಬೇಕಾಗ್ತದೆ, ಅಲ್ಲಿ ಹೈವೇ ಕಂಪ್ಲೀಟ್ ಬ್ಲಾಕ್ ಆಗ್ತದೆ. ಈಗ ಮುಂಚಿತವಾಗಿ ಕೆಲವು ಬ್ಯಾರಿಕೇಡ್ ಅನ್ನು ಕೂಡ ಹಾಕಿದ್ದರಲ್ಲಿ ಆ ಬ್ಯಾರಿಕೇಡ್ ಬ್ಯಾರಿಕೇಡ್ನಿಂದ ಕೂಡ ಯಾವುದೇ ಪರಿಹಾರ ಸಿಗಲಿಲ್ಲ. ಬ್ಯಾರಿಕೇಡ್ನಿಂದ ಹೆಚ್ಚಿನ ಟ್ರಾಫಿಕ್ ಅಲ್ಲಿ ಬ್ಲಾಕ್ ಆಗ್ತದೆ ಹೊರತು ಅಂತಹ ಒಂದು ಪರಿಹಾರ ಸಿಗಲಿಲ್ಲ. ಸಿಗ್ನಲ್ ಮತ್ತು ಈಗಾಗಲೇ ಹೇಳಿದಂತೆ ಅಲ್ಲಿಯ ಕ್ರಾಸಿಂಗ್ ಅನ್ನು, ಸಿಂಗಲ್ ಕ್ರಾಸಿಂಗ್ ಅನ್ನು ಬಂದ್ ಮಾಡಿ, ಈಗ ಇರುವಂತಹ ಸಿಂಗಲ್ ಕ್ರಾಸಿಂಗ್ ಅನ್ನು ಬಂದ್ ಮಾಡಿ ಅದರ ಸ್ವಲ್ಪ ಮುಂದುಗಡೆ ಎರಡು ಕಡೆ ಕೂಡ ಎರಡು ಕ್ರಾಸಿಂಗ್ ಅನ್ನು ಕೊಟ್ಟರೆ ಒಂದು ಅದು ಪೆಡೆಸ್ಟ್ರಿಯನ್ ಮೊದಲನೇ ಸ್ಥಳದಲ್ಲಿ ಇಟ್ಟು ಎರಡು ಕ್ರಾಸಿಂಗ್ ಅನ್ನು ಕೊಟ್ಟರೆ ಸಣ್ಣ ಮಟ್ಟಿನ ಪರಿಹಾರ ಸಿಗಬಹುದು. ಅದೇ ರೀತಿ ಅಲ್ಲಿ ಮುಖ್ಯವಾಗಿ ಸರ್ವಿಸ್ ರೋಡ್ನ ತುಂಬಾ ಅಗತ್ಯ ಇದೆ. ಪ್ರಾಧಿಕಾರವು ನಾವು ತಿಳಿದಷ್ಟು ಮಟ್ಟಿಗೆ ಏನಂದ್ರೆ ಈಗ ಈಗಾಗಲೇ ಅಲ್ಲಿಯ ಸ್ಥಳವನ್ನು ಪಡೆ ಇದು ಸರ್ವಿಸ್ ರೋಡ್ಗಾಗಿ ಅಕ್ವೈರ್ ಮಾಡಿದೆ ಎಂಬುದನ್ನು ನಾವು ಕೇಳಿದ್ದೇವೆ. ಆದರೆ ಸರ್ವಿಸ್ ರೋಡ್ ಕೂಡ ಆದರೆ ಅಲ್ಲಿ ಖಂಡಿತವಾಗಿಯೂ ಹೆಚ್ಚಿನ ಪರಿಹಾರ ಸಿಗಬಹುದು. ಅವೈಜ್ಞಾನಿಕವಾಗಿ ಮಾಡಿದಂತಹ ಒಂದು ರಸ್ತೆ ಅದು. ಅದಲ್ಲದೆ ತೊಕ್ಕೊಟ್ಟಿನಲ್ಲಿರುವಂತಹ ಒಂದು ಫ್ಲೈಓವರ್ ಕೂಡ ಅದು ಅವೈಜ್ಞಾನಿಕವಾಗಿ ಮಾಡಿದಂತಹ ರಸ್ತೆ. ಖಂಡಿತವಾಗಿಯೂ ಅಲ್ಲಿ ಅಂಡರ್ ಪಾಸ್ ಕೊಟ್ಟಿದ್ರೆ ಈ ಪ್ರಾಬ್ಲಮ್ ಖಂಡಿತವಾಗಿ ಸಾಲ್ವ್ ಆಗ್ತಾ ಇತ್ತು. ಸ್ಕೈ ವಾಕ್ ಕೂಡ ಅಲ್ಲಿ ಒಂದು ಸಜೆಸ್ಟಬಲ್ ಒಂದು ಪರಿಹಾರ ಅಲ್ಲ. ಯಾಕೆಂದ್ರೆ ಈಗಾಗಲೇ ನಾವು ಹಲವು ಕಡೆ ಸ್ಕೈ ವಾಕ್ ಅನ್ನು ನೋಡಿದ್ದೇವೆ, ಯಾರು ಅದನ್ನು ಉಪಯೋಗಿಸುವಂತೆ ಇಲ್ಲ, ಯಾರು ಸ್ಕೈ ವಾಕ್ ಅನ್ನು ಉಪಯೋಗಿಸ್ತಾ ಇಲ್ಲ. ಸ್ಕೈ ವಾಕ್ ಇದಕ್ಕೆ ಒಂದು ಪರಿಹಾರ ಖಂಡಿತವಾಗಿಯೂ ಅಲ್ಲ. ಹಾಗಿರುವಾಗ ಇದಕ್ಕೆ ಸೂಕ್ತ ಪರಿಹಾರ ನಮ್ಮ ಜಿಲ್ಲಾಡಳಿತ ಹಾಗೂ ಪ್ರಾಧಿಕಾರ ಹಾಗೂ ನಮ್ಮ ಪ್ರತಿ ಜನಪ್ರತಿನಿಧಿಗಳು ಎಲ್ಲರೂ ಈ ಈ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಆದಷ್ಟು ಶೀಘ್ರದಲ್ಲಿ, ಯಾಕೆಂದ್ರೆ ಕಲ್ಲಾಪು ಇನ್ನು ಕೆಲವರು ಕೆಲವೇ ಕೆಲವು ವರ್ಷಗಳಲ್ಲಿ ನಗರ ಪ್ರದೇಶವಾಗಿ ಬೆಳೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ತೊಕ್ಕೊಟ್ಟಿನಲ್ಲಿ ವ್ಯಾಪಾರಗಳೆಲ್ಲ ವ್ಯಾಪಾರಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡು ವ್ಯಾಪಾರ ಹೆಚ್ಚಿನ ವ್ಯಾಪಾರಗಳು ಕಲ್ಲಾಪು ಪ್ರದೇಶಕ್ಕೆ ಸ್ಥಳಾಂತರಗೊಂಡಿದೆ. ಹಾಗಿರುವಾಗ ಇಲ್ಲಿ ಟ್ರಾಫಿಕ್ನ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕಂತ ನಾವು ಪ್ರಾಧಿಕಾರವನ್ನು ಹಾಗೂ ನಮ್ಮ ಜಿಲ್ಲಾಡಳಿತವನ್ನು ಈ ಈ ಸಂದರ್ಭದಲ್ಲಿ ವಿನಂತಿಸ್ಕೊತಾ ಇದ್ದೇವೆ.
ಇದೇ ರೀತಿ ಎರಡನೆಯ ಕೊಲ್ಯದಲ್ಲಿ ಕೂಡ ಅಪಘಾತಗಳು ಹೆಚ್ಚಾಗುತ್ತಿದೆ. ಟ್ರಾಫಿಕ್ ಪೊಲೀಸರನ್ನು ನಿಲ್ಲಿಸುವಂತೆ ಆಗ್ರಹಿಸಲಾಗಿತ್ತು. ಇಲ್ಲಿನ ಸರ್ವಿಸ್ ರಸ್ತೆಯ ಅಂಚಿನಲ್ಲಿ ಇರಿಸಲಾಗಿರುವ ಕುಂಬಳಕಾಯಿ, ಕೋಲ್ತಿರಿ ಹಾಗೂ ಹೂವು ಇತ್ಯಾದಿ ಒಂದು ವಾರದಿಂದ ಇದ್ದು ವಿದ್ಯಾರ್ಥಿಗಳು, ಪಾದಚಾರಿಗಳಿಗೆ ಭಯ ಮತ್ತು ಇರಿಸುಮುರುಸು ಆಗುತ್ತಿದೆ. ಯಾವುದೋ ಪೂಜೆ ಮಾಡಿ ಉಚ್ಚಟನ ಪ್ರಕ್ರಿಯೆಯ ಬಳಿಕ ಮೂರು ದಾರಿ ಕೂಡುವಲ್ಲಿ ಇಡುವಂತೆ ಮಾಂತ್ರಿಕರು ತಿಳಿಸಿದ ಹಿನ್ನೆಲೆಯಲ್ಲಿ ಕುಂಬಳಕಾಯಿ ಇಟ್ಟಿರಬಹುದೆಂಬ ಶಂಕೆ ಇದ್ದರೂ ಈ ರೀತಿ ಜನತೆ ಭಯಪಡುವಂತೆ ಇರಿಸಿರುವುದು ಎಷ್ಟು ಸರಿ ಎಂದು ಜನತೆ ಪ್ರಶ್ನಿಸುತ್ತಿದ್ದಾರೆ.